Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಆಧಾರ್ ಕಾರ್ಡ್ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಇದು. ಈ ಆಧಾರ್ ಕಾರ್ಡ್ ಇರುವಂಥವ್ರು ಎಲ್ಲರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಏನೇನು ಅಪ್ಡೇಟ್ ಮಾಡಿಸ್ಬೇಕು, ಎಲ್ಲಿ ಹೋಗಿ ಅಪ್ಡೇಟ್ ಮಾಡಿಸ್ಬೇಕು, ಹಾಗೆ ಲಾಸ್ಟ್ ಡೇಟ್ ಯಾವಾಗ, ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ಏನಾಗುತ್ತೆ ಎಲ್ಲನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಈಗ ಆಧಾರ್ ಕಾರ್ಡ್ ಅನ್ನೋದು ಒಬ್ಬ ಮನುಷ್ಯನಿಗೆ ತುಂಬಾ ಇಂಪಾರ್ಟೆಂಟ್. ಇವಾಗ ನೀವು ಈವನ್ ಎಲ್ಲಿಗೆ ಹೋದರೂ ಕೂಡ ತುಂಬಾ ಇಂಪಾರ್ಟೆಂಟಾಗಿ ಬೇಕಾಗುತ್ತೆ ಈಗ ಆಧಾರ್ ಕಾರ್ಡು. ಇವಾಗ ನೀವೊಂದು ಬ್ಯಾಂಕಿಗೆ ಹೋಗಲಿ ಅಥವಾ ಗೌರ್ಮೆಂಟ್ ಸ್ಕೀಮ್ಸಿಗೆ ಅಪ್ಲೈ ಮಾಡೋದಾಗಲಿ ಅಥವಾ ನೀವೊಂದು ಬಸ್ಸಲ್ಲಿ ಓಡಾಡೋದಕ್ಕಾಗಲಿ, ಇವಾಗ ಫ್ರೀ ಬಸ್ ಮಾಡಿದಾರಲ್ವ ಅದಕ್ಕಾಗಲಿ, ಪ್ರತಿಯೊಂದಕ್ಕೂ ಕೂಡ ಆಧಾರ್ ಕಾರ್ಡ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ ಅಲ್ವಾ. ನೀವು ಎಲ್ಲೇ ಹೋದ್ರೂ ಕೂಡ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದೆಯಾ ಅಂತ ಕೇಳ್ತಾರೆ. ಸೊ ಅದನ್ನು ಆಧಾರ್ ಕಾರ್ಡನ್ನು ಇವಾಗ ಅಪ್ಡೇಟ್ ಮಾಡಿಸ್ಬೇಕಂತೇಳಿ ಕೇಂದ್ರ ಸರ್ಕಾರದಿಂದ ಹೇಳಿದ್ದಾರೆ. ಆಲ್ರೆಡಿ ತುಂಬ ದಿನದಿಂದನೇ ಹೇಳ್ತಾನೆ ಇದ್ದಾರೆ ಅಪ್ಡೇಟ್ ಮಾಡಿಸ್ಬೇಕಂತ. ಇಲ್ಲಿ ಇನ್ನೂ ಕೂಡ 70% ಅಷ್ಟು ಜನರು ಇನ್ನೂ ಅಪ್ಡೇಟ್ ಏನೂ ಮಾಡಿಸಿಲ್ವಂತೆ. ಒಂದು 30% ಅಷ್ಟು ಮಾತ್ರ ಅಪ್ಡೇಟ್ ಮಾಡಿಸಿದ್ದಾರಂತೆ. ಇನ್ನೂ 70% ಅಷ್ಟು ಜನರು ಹಾಗೆ ಮಾಡಿಸದೆ ಹಾಗೆ ಇದ್ದಾರಂತೆ. ಇಲ್ಲಿ ಯಾರೆಲ್ಲ ಅಪ್ಡೇಟ್ ಮಾಡಿಸ್ಬೇಕಂತ ನೋಡೋದಾದರೆ, ಇಲ್ಲಿ ಯಾರೆಲ್ಲ ಆಧಾರ್ ಕಾರ್ಡನ್ನು ಮಾಡಿಸಿ 10 ವರ್ಷ ಆಗಿರುತ್ತೆ ಅಂಥವ್ರೆಲ್ಲರೂ ಕೂಡ ಅಪ್ಡೇಟ್ ಮಾಡಿಸ್ಬೇಕಂತೆ. ಇಲ್ಲಿ ಅಂತಂದರೆ ಇವಾಗ 10 ವರ್ಷದಿಂದ ನೀವು ಆಧಾರ್ ಕಾರ್ಡನ್ನ ಮಾಡಿಸಿದ್ದೀರಾ, 10 ವರ್ಷದಿಂದ ಏನೂ ಅಪ್ಡೇಟ್ ಮಾಡಿಸಿಲ್ಲ, ಏನೂ ಚೇಂಜಸ್ ಮಾಡಿಲ್ಲ ಅಂದರೆ ಇವನ್ ಒಂದು ಮೊಬೈಲ್ ನಂಬರ್ ಆಗಲಿ, ಒಂದು ಅಡ್ರೆಸ್ ಆಗಲಿ, ಒಂದು ಏನೇ ಆಗಲಿ ಏನೂ ಕೂಡ ನೀವು ಚೇಂಜ್ ಮಾಡಿಸಿಲ್ಲ ಅಂತಂದರೆ ಇಮಿಡಿಯೇಟಾಗಿ ಈಗಲೇ ಮಾಡಿಸ್ಬೇಕಂತೆ. ಯಾರೂ ಕೂಡ 10 ವರ್ಷದಿಂದ ಏನೂ ಅಪ್ಡೇಟ್ ಮಾಡಿಸಿಲ್ಲ ಅಂಥವ್ರ ಕಾರ್ಡನ್ನು ಕ್ಲೋಸ್ ಮಾಡ್ತಾರಂತೆ. ಇವಾಗ ಆಧಾರ್ ಕಾರ್ಡ್ ಎಷ್ಟು ಇಂಪಾರ್ಟೆಂಟ್ ಅಲ್ವಾ. ನೀವು ಒಂದು ಬ್ಯಾಂಕಲ್ಲಿ ಏನಾದರೂ ದುಡ್ಡು ತೊಗೋಬೇಕು, ಗೌರ್ಮೆಂಟ್ ಸ್ಕೀಮ್ಸ್ ತಂದ್ರೂ ಕೂಡ ಆಧಾರ್ ಸೀಡಿಂಗ್ ಆಗಿರಲೇಬೇಕು. ನಿಮ್ಮ ಆಧಾರ್ ಕಾರ್ಡೇ ಕ್ಯಾನ್ಸಲ್ ಮಾಡಿದರೆ ನಿಮ್ಗೆ ಯಾವುದೇ ರೀತಿ ಹಣ ಬರೋದಾಗಲಿ, ನಿಮ್ಗೆ ಏನು ಯಾವುದೇ ಸ್ಕೀಮ್ಸಿಗೆ ಅಪ್ಲೈ ಮಾಡೋದಾಗಲಿ ಏನಕ್ಕೂ ಕೂಡ ಯೂಸ್ ಆಗೋಲ್ಲ. ಸೊ ಹಾಗಾಗಿ ಆಧಾರ್ ಕಾರ್ಡ್ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ನೀವು ಏನೂ ಮಾಡಿಸಿಲ್ಲ, ಏನೂ ಅಪ್ಡೇಟೇ ಮಾಡಿಸಿಲ್ಲ, ಏನೂ ಚೇಂಜಸ್ಸೇ ಮಾಡಿಸಿಲ್ಲ, 10 ವರ್ಷದಿಂದ ಮಾಡಿಸಿ ಹಾಗೆ ಇಟ್ಟಿದ್ದೀವಿ ಅಂತಂದರೆ ಈಗಲೇ ಹೋಗಿ ಅಪ್ಡೇಟ್ ಮಾಡಿಸಿ. ಅಪ್ಡೇಟ್ ಅಂದರೆ ಯಾವ ಥರ ಮಾಡ್ತಾರೆ ಅಂತಂದರೆ, ಇವಾಗ ನೀವು ಆಧಾರ್ ಕಾರ್ಡಿಗೆ ಬೇರೆ ಏನಾದರೂ ID ಪ್ರೂಫ್ನ ಕೊಡಬೇಕಾಗುತ್ತೆ. ಇವಾಗ ವೋಟರ್ IDನೇ ಅಥವಾ ಬೇರೆ ಏನಾದರೂ ಪ್ರೂಫ್ ಕೊಟ್ಟು ನಾವು ಇದೇ ಅಡ್ರೆಸ್ಸಲ್ಲಿ ಇಲ್ಲೇ ಇದ್ದೀವಿ ಅಂಥೇಳಿ ಅದನ್ನು ಅವರು ಫೋಟೋ ತೆಗೆದು ಅಪ್ಲೋಡ್ ಮಾಡ್ತಾರೆ ಅಷ್ಟೇ. ಚೇಂಜಸ್ ಅಂದರೆ ಬೇರೆ ಏನೂ ಚೇಂಜಸ್ ಮಾಡಲ್ಲ, ಜಸ್ಟ್ ಆ ಫೋಟೋನ ಇನ್ನೊಂದು ಫೋಟೋನ ಅಪ್ಲೋಡ್ ಮಾಡ್ತಾರೆ ಅಷ್ಟೇ. ಇವಾಗ ಆಧಾರ್ ಕಾರ್ಡಿಗೆ ವೋಟರ್ ID ಎರಡು ಸೇಮ್ ಅಡ್ರೆಸ್ ಇರುತ್ತೆ. ಇವಾಗ ವೋಟರ್ ID ಕೊಟ್ಬಿಟ್ಟು ನಾವು ಇದೇ ಅಡ್ರೆಸ್ಸಲ್ಲಿ ಇದ್ದೀವಿ, ಇಲ್ಲೇ ಇದ್ದೀವಿ ಅಂತ ಹೇಳಿ ಅಪ್ಡೇಟ್ ಮಾಡಿಸೋದು ಅಷ್ಟೇ. ಇದನ್ನು ಮಾಡಿಸ್ಲೇಬೇಕಂತೆ. ಯಾರು ಕೂಡ ಏನೂ ಅಪ್ಡೇಟ್ ಮಾಡಿಸಲ್ಲ, ಅವ್ರದ್ದು ಕಾರ್ಡು ಕ್ಯಾನ್ಸಲ್ ಮಾಡ್ತಾರಂತೆ. ಅಥವಾ ಕ್ಯಾನ್ಸಲ್ ಮಾಡ್ತಾರೆ, ಅಥವಾ ಇನ್ನೊಂದು ಏನು ಮಾಡ್ತಾರೆ ಅಂದರೆ ಇವಾಗ ಪ್ಯಾನ್ ಕಾರ್ಡಿಗೆಲ್ಲ 1,000 ರೂಪಾಯಿನ ಚಾರ್ಜಸ್ ಮಾಡಿ ಆಧಾರು ಪ್ಯಾನಿಗೆ ಲಿಂಕ್ ಮಾಡಿಸಿರಲ್ವ, ಆ ರೀತಿ ಏನಾದರೂ ಸ್ಕೀಮ್ನ ತರ್ತಾರೆ. ಅಂತಂದರೆ ಫೈನ್ ಏನಾದರೂ ಕಟ್ಟಿ ನೀವು ಆಧಾರ್ ಅಪ್ಡೇಟ್ ಮಾಡಿಸ್ಬೇಕಾಗುತ್ತೆ ಅನ್ನೋ ಥರ ರೂಲ್ಸನ್ನು ಜಾರಿ ಮಾಡ್ತಾರೆ. ಇವಾಗ ಫ್ರೀಯಾಗಿದೆ.
ಇಷ್ಟು ದಿನ ಟೈಮ್ ಕೊಟ್ಟಿದ್ದರು, ಇದು ಡಿಸೆಂಬರ್ 14ನೇ ತಾರೀಕುವರೆಗೂ ಫ್ರೀಯಾಗಿ ಮಾಡೋದಕ್ಕೆ ಕೊಟ್ಟಿದ್ದರು. ಆದರೆ ಇವಾಗ ಅದು ಡೇಟನ್ನು ಮತ್ತೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅಂತಂದರೆ ಮಾರ್ಚ್ 14ನೇ ತಾರೀಕುವರೆಗೂ ಮತ್ತೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅಲ್ಲಿವರೆಗೂ ಫ್ರೀಯಾಗಿ ನೀವು ಅಪ್ಡೇಟ್ನ ಮಾಡಿಸ್ಕೋಬೋದು ಆಧಾರ್ ಅಪ್ಡೇಟ್ನ. ಅದ್ರ ಮೇಲೆ ನೀವೇನಾದರೂ ಮಾಡಿಸ್ಕೋತೀರಾ, ಇನ್ನು ಮುಂದೆ ಹೋಗಿ ಮಾಡಿಸ್ಕೋತೀರಾ ಅಂತಂದರೆ ನೀವು ದುಡ್ಡು ಕಟ್ಟಿ ಮಾಡಿಸ್ಕೋಬೇಕಾಗುತ್ತೆ. ಅಥವಾ ನೀವು ಮಾಡಿಸಲ್ಲ ಅಂತಂದರೆ ನಿಮ್ಮ ಆಧಾರ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತಾರಂತೆ. ಆಲ್ರೆಡಿ ರಾಜ್ಯ ಸರ್ಕಾರನೂ ಕೂಡ ಹೇಳಿದೆ, ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ಗೃಹಲಕ್ಷ್ಮಿ ಯೋಜನೆ ಆಗಲಿ ಅನ್ನಭಾಗ್ಯ ಯೋಜನೆ ಆಗಲಿ ಹಣ ಬರೋದಿಲ್ಲ ನಿಮಗೆ, ಈಗಲೇ ಅಪ್ಡೇಟ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ಲದಕ್ಕೂ ತುಂಬಾ ಇಂಪಾರ್ಟೆಂಟ್ ಆಗಬೇಕಾಗಿರೋದು ಆಧಾರ್ ಕಾರ್ಡ್ ಅಲ್ವಾ, ಅದನ್ನು ಅಪ್ಡೇಟ್ ಮಾಡ್ಕೋಬೋದು. ಅದನ್ನು ನೀವು ಬೇರೆ ಕಡೆ ಹೋಗಿ ಮಾಡಿಸ್ಬೇಕಂತೇನಿಲ್ಲ. ಇವಾಗ ಕರ್ನಾಟಕವನ್ನು, ಬೆಂಗಳೂರನ್ನು ಅಥವಾ ಸೈಬರ್ ಸೆಂಟ್ರ್ಗಳಲ್ಲಿ ಎಲ್ಲರೂ ಕೂಡ ಅಪ್ಡೇಟ್ ಮಾಡಿಕೊಡ್ತಾರೆ. ನೀವು ಎಲ್ಲಿ ಬೇಕಾದರೂ ಹೋಗಿ ಅಪ್ಡೇಟ್ನ ಮಾಡಿಸ್ಬೋದು, ಅಥವಾ ನಿಮ್ಮ ಮೊಬೈಲಲ್ಲೇ ಕೂಡ ನೀವು ಅಪ್ಡೇಟ್ನ ಮಾಡ್ಕೋಬೋದು. ನಿಮ್ಮ ಮೊಬೈಲಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ಏನಾದರೂ ವೀಡಿಯೋ ಬೇಕಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ನಾನು ಹೇಗೆ ಮೊಬೈಲಲ್ಲಿ ಅಪ್ಡೇಟ್ ಮಾಡೋದು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ನಿಮಗೆ ಮೊಬೈಲಲ್ಲಿ ಮಾಡ್ಕೊಳ್ಳೋಕ್ಕಾಗಲ್ಲ, ಗೊತ್ತಾಗಲ್ಲ ಅಂತಂದರೆ ಅಪ್ಡೇಟ್ ಏನೇ ಇದ್ದರೂ ಮಾಡ್ಕೊಡ್ತಾರಲ್ವ, ಬೆಂಗಳೂರನ್ನು, ಕರ್ನಾಟಕವನ್ನು, ಗ್ರಾಮವನ್ನು, ಅಲ್ಲಿ ಎಲ್ಲಾದರೂ ಕೂಡ ಹೋಗಿ ನೀವು ಮಾಡಿಸ್ಕೋಬೋದು. ಅಥವಾ ಕಂಪ್ಯೂಟರ್ ಸೆಂಟ್ರ್ಗಳಲ್ಲಾದರೂ ಕೂಡ ನೀವು ಮಾಡಿಸ್ಕೋಬೋದು, ಅಥವಾ ನಿಮ್ಮ ಮೊಬೈಲಲ್ಲೇ ನೀವೇ ಆದರೂ ಕೂಡ ಮಾಡ್ಕೋಬೋದು. ಎಲ್ಲಾದರೂ ಹೋಗಿ ನೀವು ಮಾಡಿಸ್ಕೋಬೋದು. ಬಟ್ ಇಲ್ಲಿ ಮಾರ್ಚ್ 14ನೇ ತಾರೀಕು ಲಾಸ್ಟ್ ಡೇಟು ಕೊಟ್ಟಿದ್ದಾರೆ. ಅದಾದಮೇಲೆ ಫೈನ್ ಹಾಕ್ತಾರಂತೆ. ಫೈನಿಗೂ ಕೂಡ ಇಷ್ಟು ದಿನ ಅಂತ ಇರ್ತಾರೆ, ಇಷ್ಟು ದಿನದೊಳಗಡೆ ಫೈನ್ ಕಟ್ಟಿ ಮಾಡಿಸ್ಕೋಬೇಕು ಅಂತ. ಅದಾದಮೇಲೂ ಕೂಡ ಮಾಡಿಸ್ಕೊಳ್ಳಿಲ್ಲ ಅಂದರೆ ಕ್ಯಾನ್ಸಲ್ ಮಾಡ್ತಾರಂತೆ. ಸೊ ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ ಆದಷ್ಟು ಶೇರ್ ಮಾಡಿ. ಯಾರೆಲ್ಲ ಆಧಾರ್ ಕಾರ್ಡ್, ಎಲ್ಲರ ಹತ್ರನೂ ಆಧಾರ್ ಕಾರ್ಡ್ ಇರುತ್ತಲ್ವ, ಸೊ ಎಲ್ಲರೂ ಅಪ್ಡೇಟ್ ಮಾಡಿಸ್ಕೊಳ್ಳಿ ಒಂದು ಸರಿ, ಏನೂ ಆಗೋದಿಲ್ಲ. ಮಾಡಿಸ್ಕೊಳ್ಳಿಲ್ಲ ಅಂದರೆ ನಿಮ್ಮ ಕಾರ್ಡೇ ಕ್ಯಾನ್ಸಲ್ ಆಗುತ್ತೆ. ನೋಡಿದ್ರಲ್ವ ಆಧಾರ್ ಕಾರ್ಡ್, ಯಾರೆಲ್ಲ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸ್ಕೋಬೇಕು, ಹಾಗೆ ಕೊನೆ ದಿನಾಂಕ ಯಾವಾಗ, ಏನು ಅಪ್ಡೇಟ್ ಮಾಡಿಸ್ಕೋಬೇಕು ಎಲ್ಲನೂ ತಿಳ್ಕೊಂಡ್ರಿ ಅಲ್ವಾ. ಸೊ ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಿ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಸೊ ಅದಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋನ ನೋಡೋದಕ್ಕೆ ಎಲ್ಲರಿಗೂ ತುಂಬಾ thanks, ಧನ್ಯವಾದಗಳು.